ಪ್ರೆಸ್ ಅಲ್ಲ, ಫೆ ಫ ಫ್ರೆಶ್. ಫ್ಯಾನಿಗೆ ಏನಂತೀರಾ? ತಿರುಗೋ ಫ್ಯಾನಿಗೆ
Fan.
Fan ಹೇಳಿ.
Fan.
ನಿಮ್ಮದು ಪ್ಯಾನ್ ಅಂತ ಬರುತ್ತೆ. ಓಕೆ, ರೈಟ್, ಅದನ್ನು ಸರಿಪಡಿಸ್ಕೊಳ್ಳಿ. ಆ ಸೌಂಡು ಎಫ್ ಸೌಂಡು ಸರಿಪಡಿಸ್ಕೋಬೇಕು. ಫ್ರೀ ಫ್ರೀ ಅಲ್ಲ, ಫ್ರ ಇ ಫ್ರೀ,
Pra E pri.
ಫ್ರ ಆ ಫ್ರಾ.
Fra a fra.
ನೋಡಿ, ನೀವು ಪ್ರಾ ಅಂತಲೇ ಹೇಳ್ತಾ ಇದ್ದೀರಾ, ನಿಮಗೆ ಫಾ ಸೌಂಡ್ ಬರ್ತಾ ಇಲ್ಲ. ಫ್ರ ಅ ಫ್ರ,
Pra a pra.
ಗ್ರ ಆ ಗ್ರಾ,
Gra a gra.
ಗ್ರ ಎ ಗ್ರೇ,
Gra e gre.
ಗ್ರ ಇ ಗ್ರಿ,
Gra i gri.
ಗ್ರ ಆ ಗ್ರಾ,
Gra a gra.
ಗ್ರ ಅ ಗ್ರ.
Gra a gra.
ಇದನ್ನ ಇನ್ನೊಂದ್ಸಲಿ ಫ್ರ ಆ ಫ್ರಾ.
Pra a pra.
ಹಾಂ, ನೀವು ಹೇಳಬೇಕಾದ್ರೆ ಪ್ರ ಹೇಳ್ತಾ ಇದ್ದೀರಾ. ಪ್ರ ಅಂದರೆ ನಿಮ್ಮದು ಎರಡು ತುಟಿ ಕ್ಲೋಸ್ ಮಾಡ್ತಾ ಇದ್ದೀರಾ. ಪ ಪ ಹೇಳಬೇಕಾದ್ರೆ ನಾವು ಎರಡು ತುಟಿನ ಮುಚ್ತೀವಿ. ಪ ಪ. ಇದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಫ, ನೀವು ತುಟಿ ಮುಚ್ಚೋ ಹಾಗೆ ಇಲ್ಲ, ಮೇಲ್ ತುಟಿ ಕೆಳಗೆ ತುಟಿ ಟಚ್ ಆಗಬಾರ್ದು. ಫ ಫ ಗಾಳಿ ಹೊರಗೆ ಬರಬೇಕು. ಫ, ನೀವು ಪ ಅಂತ ಹೇಳ್ತಾ ಇದ್ದೀರಾ. ಓಕೆ, ಸೊ ಅದನ್ನು ಸರಿಪಡಿಸ್ಕೋಬೇಕು. ರೈಟ್, ಓಕೆ. ಹಾಂ, ನೀವು ಹೇಳ್ತಾ ಇರೋದು ಇದು ಸುಮಂತ್, ನೀವು ಇದನ್ನು ಹೇಳ್ತಾ ಇದ್ದೀರಾ ಪ್ರ ಆ ಪ್ರ ಹೇಳಿ.
Pra a pra.
ಫ್ರ ಆ ಫ್ರಾ.
Pra a pra.
ಹಾಂ, ನೀವು ಇವೆರಡನ್ನೂ ಒಂದೇ ಥರ ಹೇಳ್ತಾ ಇದ್ದೀರಾ. ಯಾಕೆಂದರೆ ಆ ಎಫ್ ಅಕ್ಷರ ಕನ್ನಡದಲ್ಲಿ ಇಲ್ಲದೇ ಇರೋದ್ರಿಂದ, ಕನ್ನಡದಲ್ಲಿ ಅದನ್ನು ಜಾಸ್ತಿ ಬಳಸದೇ ಇರೋದ್ರಿಂದ ನಿಮಗದು ತುಂಬ ಜನರಿಗೆ, ಸುಮಾರು ಏಯ್ಟಿ ಪರ್ಸೆಂಟ್ ಜನರಿಗೆ ಪಿ ಮತ್ತು ಎಫ್ ನಡುವೆ ಡಿಫ್ರೆನ್ಸು ಕಷ್ಟ ಆಗ್ತಾಯಿದೆ. ಅದು ನೀವು ನೀವಾಗೆ ಅದನ್ನು ಸರಿಪಡಿಸ್ಕೋಬೇಕು. ಎಫ್ ಅಂತ ಹೇಳಬೇಕಾದ್ರೆ ಫ ಫ ಫ ನಾನು ನೋಡಿ ತುಟಿ ಟಚ್ ಆಗಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಯಾರಿಗಾದ್ರು ಸಮಸ್ಯೆ ಇದೆ ಅವರಿಗೆ ನಾನೊಂದು ಸಪ್ರೇಟ್ ವೀಡಿಯೋ ಕಳಿಸ್ಕೊಡ್ತೀನಿ, ಆ ವಿಡಿಯೋ ನೋಡ್ಕೊಂಡು ನೀವು ಅದನ್ನು ಸರಿಪಡಿಸ್ಕೋಬೇಕು. ಓಕೆ, ಅನ್ವೇ ರೈಟ್. ಪ್ರ ಆ ಪ್ರ,
Pra a pra.
ಪ್ರ ಎ ಪ್ರೇ,
Pra e pre.
ಪ್ರಿ ಇ ಪ್ರ ಇ ಪ್ರಿ,
Pra i Pri.
ಉಳಿದವ್ರು ಮೈಕ್ ಆಫ್ ಮಾಡ್ಕೊಳ್ಳಿ. ಪ್ರ ಆ ಪ್ರಾ.
ಪ್ರ ಅ ಪ್ರ.
ಪ್ರ ಅ ಪ್ರ.
ಪ್ರ ಅ ಪ್ರ.
ಪ್ರ ಪ್ರೇ ಪ್ರೀ ಪ್ರಾ ಪ್ರ.
ಪ್ರ ಪ್ರೇ ಪ್ರಿ ಪ್ರ ಪ ಪ್ರ.
ಪ್ರ ಪ್ರ. ಓಕೆ. ಟ್ರ ಆ ಟ್ರಾ.
ಟ್ರ ಅ ಟ್ರ.
ಟ್ರ ಎ ಟ್ರೆ.
ಟ್ರ ಎ ಟ್ರೆ.
ಟ್ರ ಇ ಟ್ರಿ.
ಟ್ರ ಇ ಟ್ರಿ.
ಅಲ್ಲಿ ನಾವು ಟ್ರ ಅಂತಲೂ ಕಂಪ್ಲೀಟಾಗಿ ಹೇಳ್ಬಾರ್ದು. ಟ್ರ ಟ್ರ ಇ ಟ್ರಿ. ಟ್ರ ಆ ಟ್ರಾ.
ಟ್ರ ಅ ಟ್ರ.
ಟ್ರ ಅ ಟ್ರ.
ಟ್ರ ಅ ಟ್ರ.
ಓಕೆ, ರೈಟ್. ಈಗ ಇಷ್ಟು ಹೇಳ್ಕೊಟ್ಟಿದ್ರಲ್ಲಿ ನಿಮಗೆ ಯಾರಿಗೆ ಅರ್ಥ ಆಗಿಲ್ಲ ಇದು, ಅಯ್ಯೋ ಇದೇನು ಹಿಂಗಿದೆಯಲ್ಲ, ಇದು ಯಾಕೆ ಗೊತ್ತಾಗ್ತಾ ಇಲ್ಲ, ಇದು ಶಬ್ದಗಳು ವಿಚಿತ್ರವಾಗಿದೆಯಲ್ಲ, ನಾವು ಈ ಥರ ಓದೇ ಇಲ್ವಲ್ಲ, ನಮಗಿದು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಅವರು ಯಾರಾದರೂ ಇದ್ದೀರಾ ನಿಮ್ಮ ಇಷ್ಟು ಜನರಲ್ಲಿ? ಓಕೆ, ನಿಮಗೆ ತುಂಬ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಇದು? ಹ್ಞೂ
ಇಲ್ಲ ಸರ್, ಹೇಳು ಹೇಳ್ಬೋದು ಸರ್ ಈಗ.
ಹಾಂ, ಓಕೆ. ಈಗ ಸೌಂಡ್ಸನ್ನು ಬೇಸಿಕ್ಲಿ ನಾವು ಈಗ ಕನ್ನಡದಲ್ಲಿ ಇದೆ, ಕನ್ನಡದಲ್ಲಿ ನಾವು ಇದೇ ಥರ ಕಲಿತೆ ಬಂದಿರೋದು, ಇಂಗ್ಲೀಷನ್ನು ಅದೇ ರೀತಿಯಲ್ಲೇ ಕಲಿಬೇಕಾಗುತ್ತೆ. ಅಂದರೆ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ವಿಧಾನಗಳಿದೆ, ವಿಧಾನ ಅಲ್ಲ, ಬೇರೆ ಬೇರೆ ಸಿಲಬ ಸಿಲೆಬಸ್ ಇರುತ್ತೆ ನಿಮಗೆ. ಲೈಕ್ ಫೋ ಸ್ಪೆಲ್ಲಿಂಗ್ ರೂಲ್ಸ್ ಇರುತ್ತೆ, ಫೋನೋಗ್ರಾಮ್ಸ್ ಇರುತ್ತೆ, ಇನ್ನು ಏನೇನೋ ಇದೆ. ಈಗ ಇದರಲ್ಲಿ ನಿಮಗೆ ಬ್ಲೆಂಡಿಂಗು ಫೋನಿಕ್ಸು ಬಂತಲ್ವಾ, ಅದೇ ಥರ ಇನ್ನೂ ಏನೇನೋ ಮುಂದೆ ಇದೆ. ಬಟ್ ಈ ಮೆಥಡ್ ನನಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಈಗ ನಾನು ಹೇಳ್ಕೊಡ್ತಾ ಇದ್ದೀನಿ ಆ ಶಬ್ದಗಳನ್ನು ಗ್ರಹಿಸೋದು ನೀವು, ಅದನ್ನು ಮತ್ತೆ ರಿಪೀಟ್ ಮಾಡೋಕ್ಕೆ. ಯಾಕೆಂದರೆ ಈಗ ನಾವು ಪಿ ಆರ್ ಎ ಅಂತ ಬಂದಾಗ ಪಿ ಆರ್ ಎ ಅಂತ ನೀವೇನಾದರೂ ಹೇಳಿದ್ರೆ ಅದು ಪಿ ಆರ್ ಎ ನಾವು ಸ್ಪೆಲ್ಲಿಂಗ್ ಹೇಳ್ದಂಗಾಗುತ್ತೆ. ಬಟ್ ಕನ್ನಡದಲ್ಲಿ ನಾವು ಸ್ಪೆಲ್ಲಿಂಗ್ ಅಂತ ಒಂದಿಲ್ಲ. ಕನ್ನಡದಲ್ಲಿ ಅಕ್ಷರಗಳು ಇದ್ದಾವೆ, ಉಚ್ಚಾರಣೆ ಇದೆ. ಅಕ್ಷರಗಳ ಉಚ್ಚಾರಣೆ ನಾವು ವರ್ಣಮಾಲೆಯಲ್ಲಿ ಏನು ಕಲ್ತಿದ್ದೀವಿ, ಕಾಗುಣಿತದಲ್ಲಿ ಏನು ಕಲ್ತಿದ್ದೀವಿ, ಒತ್ತಕ್ಷರದಲ್ಲಿ ಏನು ಕಲ್ತೀವಿ, ಅದೇ ಅಕ್ಷರಗಳ ಉಚ್ಚಾರಣೆ ನಿಮಗೆ ಪ್ರತಿಯೊಂದು ಪದದಲ್ಲೂ ಹಾಗೆ ಬರುತ್ತೆ. ಇಂಗ್ಲೀಷಲ್ಲಿ ಹಾಗಿಲ್ಲ. ಇಂಗ್ಲೀಷಲ್ಲಿ ಅಕ್ಷರಗಳು ಇದೆ, ಅಕ್ಷರಗಳನ್ನು ಅಕ್ಷರಗಳು ಹೇಳುವ ರೀತಿ ಒಂದು, ಉಚ್ಚಾರಣೆ ಮಾಡೋದು ಒಂದು. ಸೊ which means ಇಂಗ್ಲೀಷಲ್ಲಿ ಅಕ್ಷರಗಳಿದೆ, ಸ್ಪೆಲ್ಲಿಂಗ್ ಇದೆ, ಆಮೇಲೆ ಪ್ರೊನೌನ್ಸಿಯೇಷನ್ ಇದೆ. ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಬೇಸಿಕ್ಕಾಗಿ ಏನಿದೆ ಅಂತ ಹೇಳಿದ್ರೆ, ಅಲ್ಲ ಕನ್ನಡದಲ್ಲಿ ನೋಡೋಣ. ಕನ್ನಡದಲ್ಲಿ ಅಕ್ಷರಗಳು, ಅಕ್ಷರಗಳೇನು? ಅಕ್ಷರಮಾಲೆಯಲ್ಲಿ ಬರುವಂಥ ಅಕ್ಷರಗಳು, ಆಮೇಲೆ ಒಂದು ಪದ. ಈಗ ಇವೆಲ್ಲಿ ಅಕ್ಷರಗಳು ಆ ಇಂದ ಯಾರ ಲ ವ ಶ ಸ ಹ ಳ, ಆ ಇಂದ ಳ ತನಕ, ಅಲ್ಲ ಸಾರಿ ಳ ತನಕ ಅಕ್ಷರಗಳು, ಆಮೇಲೆ ಕಾಗುಣಿತ ಒತ್ತಕ್ಷರ. ಈ ಅಕ್ಷರಗಳನ್ನು ಕೂಡಿಸಿದಾಗ ಪದ ಬರುತ್ತೆ, ಪದಗಳು. ಓಕೆ, ಈ ಅಕ್ಷರಗಳು ಮತ್ತು ಪದಗಳು ಮಧ್ಯೆ ಇರುವ ಸಂಬಂಧ ಏನಿದೆ ಗೊತ್ತಾ? ಇದೇ ಉಚ್ಚಾರಣೆ. ಉಚ್ಚಾರಣೆ. ಓಕೆ, ಅಕ್ಷರಗಳಿದೆ, ಅಕ್ಷರಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ನಮಗೆ ಬಂದರೆ ಪದಗಳನ್ನು ಅದೇ ಥರನೇ ಉಚ್ಚಾರಣೆ ಮಾಡ್ತೀವಿ. ಬಟ್ ಇಂಗ್ಲೀಷಲ್ಲಿ ಏನಿದೆ ಅಂತ ಹೇಳಿದ್ರೆ ಲೆಟರ್ಸ್, ಲೆಟರ್ಸ್ ಅಂದರೆ ಅಕ್ಷರಗಳು, ಹೌದಾ? ಅಕ್ಷರಗಳು. ಆಮೇಲೆ ನಾವಿಲ್ಲಿ ವರ್ಡ್ಸ್, ಪದಗಳು. ಓಕೆ, ಪದಗಳಿಗೆ ಉಚ್ಚಾರಣೆ, ಉಚ್ಚಾರಣೆ ಬಂದು ಪ್ರೊನೌನ್ಸಿಯೇಷನ್, ಉಚ್ಚಾರಣೆಗೆ ಪ್ರೊನೌನ್ಸಿಯೇಷನ್ ಅಂತ ಹೇಳ್ತೀವಿ, ರೈಟ್? ಬಟ್ ಇಲ್ಲಿ ಅಕ್ಷರಗಳಿದೆ, ಇದು ಡೈರೆಕ್ಟಾಗಿ ಕನೆಕ್ಟ್ ಆಗಿಲ್ಲ. ಅಕ್ಷರಗಳು ಉಚ್ಚಾರಣೆಗೆ ಡೈರೆಕ್ಟಾಗಿ ಕನೆಕ್ಟ್ ಆಗಿಲ್ಲ. ಅಕ್ಷರಗಳು ಫಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಪೆಲ್ಲಿಂಗ್ ಆಗುತ್ತೆ. ಅಕ್ಷರಗಳನ್ನು ನಾವು ಸ್ಪೆಲ್ಲಿಂಗ್ ಹೇಳಬೇಕು. ಹೇಗೆ? ಈಗ ಆ್ಯಪಲ್ ಅಂತ ಹೇಳಬೇಕು ಅಂದರೆ ಆ್ಯಪಲ್ ಸ್ಪೆಲ್ಲಿಂಗ್ ಹೇಳಪ್ಪ, A P P L E apple, A P P L E spelling ಅದು. ಎ ಪಿ ಪಿ ಎಲ್ ಇನ ಕೂಡಿಸಿದ್ರೆ ನಿಮಗೆ ಆ್ಯಪಲ್ ಅಂತ ಹೆಂಗೆ ಬರುತ್ತೆ? ಬರೋದಿಲ್ಲ. ಓಕೆ, ಸ್ಪೆಲ್ಲಿಂಗ್ ಆದಮೇಲೆ ಸ್ಪೆಲ್ಲಿಂಗನ್ನು ಬಿಟ್ಟು ನಾವು ಪ್ರೊನೌನ್ಸಿಯೇಷನ್ ಇದೆ, ಪ್ರೊನೌನ್ಸಿಯೇಷನ್. ಓಕೆ, ಸೊ ಕನ್ನಡದಲ್ಲಿ ಏನಿದೆ? ಅಕ್ಷರಗಳು, ಅಕ್ಷರಗಳ ಉಚ್ಚಾರಣೆಯೇ ಪದಗಳಾಗುತ್ತೆ. ಇಂಗ್ಲೀಷಲ್ಲಿ ಅಕ್ಷರಗಳ ಉಚ್ಚಾರಣೆ ಇಲ್ಲ, ಅಕ್ಷರಗಳ ಉಚ್ಚಾರಣೆ ಬದಲು ಸ್ಪೆಲ್ಲಿಂಗ್ ಅಂತ ಇದೆ. A B C D E F G ಇದೆಲ್ಲ ಏನು? ಸ್ಪೆಲ್ಲಿಂಗ್ ಇದು. ಎ ಬಿ ಸಿ ಡಿನ ನೀವು ಎಲ್ಲೂ ಹಾಕಿದ್ರೂ A B C A E I O U sound ಬರುತ್ತೆ. ಬಟ್ ಬೇರೆ ಬಿ ಸಿ ಡಿದೆಲ್ಲ ಬಿ ಸಿ ಡಿ ಅಂತ ಎಲ್ಲಿ ಬರುತ್ತೆ? ಬರಲ್ಲ. ಓಕೆ, ಸೊ ಹಾಗಾಗಿ ಅಕ್ಷರಗಳಿದೆ, ಅಕ್ಷರಗಳ ಸ್ಪೆಲ್ಲಿಂಗ್ ಇದೆ. ಸ್ಪೆಲ್ಲಿಂಗ್ ಅಂದರೆ ಏನು? ಇದು ಅಕ್ಷರಗಳ ಹೆಸರು, ಅಕ್ಷರಗಳ ಹೆಸರು, ಅಕ್ಷರಗಳನ್ನು ಹೇಳುವ ರೀತಿ ಅಷ್ಟೇ. ಅಕ್ಷರಗಳು ಕನ್ನಡದಲ್ಲಿ ಅಕ್ಷರಗಳು, ಉಚ್ಚಾರಣೆ ಪ್ರೊನೌನ್ಸಿಯೇಷನ್. ಬಟ್ ಉಚ್ಚಾರಣೆಗಿಂತ ಮುಂಚೆ ನಾವೇನು ಕಲಿತೀವಿ? ಸ್ಪೆಲ್ಲಿಂಗ್ ಹೇಳೋದನ್ನು ಕಲಿತೀವಿ. ಸ್ಪೆಲ್ಲಿಂಗ್ ಅದರ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ನಾವು ಅಕ್ಷರಗಳ ಉಚ್ಚಾರಣೆ ಏನು, ಪದದಲ್ಲಿ ಬರಬೇಕಾದ್ರೆ ಉಚ್ಚಾರಣೆ ಏನು, ಆ ಉಚ್ಚಾರಣೆಯನ್ನೇ ನಾವು ಕಲಿತಾ ಇರೋದು.
ಈಗ P R E P R E ಅಂತ ಇದ್ದರೆ ಇದರ ಉಚ್ಚಾರಣೆ ಏನು? ಪ್ರೇ ಆಗಬೇಕೇ ಹೊರತು ಇದರ ಸ್ಪೆಲ್ಲಿಂಗ್ ಏನು? ಸ್ಪೆಲ್ಲಿಂಗ್ ಬಂದು ಪಿ ಆರ್ ಇ, ಇದರ ಉಚ್ಚಾರಣೆ pray pray P R E pre P R E ಎಲ್ಲಿದೆ, ಪ್ರೇ ಎಲ್ಲಿದೆ? ನಮಗೆ ಬೇಕಾಗಿರೋದು ಪ್ರೇ ಅಲ್ವಾ?
ಹ್ಮ್
ಸೊ ಹಾಗಾಗಿ ಅದಕ್ಕೋಸ್ಕರ ನಾವು ಉಚ್ಚಾರಣೆ ಒಂದು ಪ ಮ್ಯೂಟ್ ಮಾಡ್ಕೊಳ್ಳಪ್ಪ ಕೇಸು ಕೇಸು ಮ್ಯೂಟ್ ಮಾಡ್ಕೊಳ್ಳಿ, ನಾವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ, ಮ್ಯೂಟ್ ಮಾಡ್ಕೋಬೇಕು.
Okay sir.
Okay, ಪದಗಳು ಬಂದಾಗ ಅದನ್ನು ನಾವು ಪದಗಳನ್ನ ಉಚ್ಚಾರಣೆ ಮಾಡೋಕ್ಕೆ ನೋಡ್ತೀವಿ ಹೊರತು ಸ್ಪೆಲ್ಲಿಂಗ್ ನಮಗೆ ಅಷ್ಟು ಮುಖ್ಯ ಆಗೋದಿಲ್ಲ. ಸ್ಪೆಲ್ಲಿಂಗು ಬೇಕು, ಬೇಡ ಅಂತಲ್ಲ, ಸ್ಪೆಲ್ಲಿಂಗ್ ಹೇಳಕ್ಕೆ ಗೊತ್ತಿರಬೇಕು. ಯಾಕೆಂದರೆ ನಿಮಗೆ ಯಾರಾದರೂ ಸ್ಪೆಲ್ಲಿಂಗ್ ಹೇಳಕ್ಕೆ ಹೇಳಿದ್ರೆ ಆ್ಯಪಲ್ ಸ್ಪೆಲ್ಲಿಂಗ್ ಹೇಳು ಅಂತ ಹೇಳಿದಾಗ A P P L E apple ಅಂತ ಹೇಳಕ್ಕೆ ನಿಮಗೆ ಗೊತ್ತಿರಬೇಕು. ಸೊ ಸ್ಪೆಲ್ಲಿಂಗನ್ನು ನಾವು ಏನು ಬಹಳ ಒತ್ತು ಕೊಟ್ಟು ಕಲಿಬೇಕು ಅಂತ ಅವಶ್ಯಕತೆ ಇಲ್ಲ. ಸ್ಪೆಲ್ಲಿಂಗ್ ನಮಗೆ ಅಕ್ಷರ ನೋಡಿದಾಗಲೇ ಗೊತ್ತಾಗುತ್ತೆ, ಇದು ಎ, ಇದು ಬಿ, ಇದು ಸಿ, ಇದು ಡಿ ಅಂತ ಅಲ್ವಾ? ಬಟ್ ಆ ಸ್ಪೆಲ್ಲಿಂಗ್ ಇದೆಯಲ್ಲ, ಆ ಸ್ಪೆಲ್ಲಿಂಗು ಪದದಲ್ಲಿ ಬಂದಾಗ ಉಚ್ಚಾರಣೆ ಮಾಡೋ ರೀತಿ ಗೊತ್ತಿಲ್ಲದೆ ಇದ್ದರೆ ಪದನೇ ಓದಲಿಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಈ ಥರ ರೀಡಿಂಗ್ ಫೋಕಸ್ ಮಾಡ್ತಾ ಇರೋದು. ಉಚ್ಚಾರಣೆಯಲ್ಲಿ ಹೇಗೆ ಬರುತ್ತೆ ಅದೇ ಥರ ನಾವು ಅಕ್ಷರಗಳನ್ನು ಕೂಡಿಸ್ತಾ ಹೋಗಬೇಕು. ಅದು ಹಾಗೇ ಇರೋದು. ಕನ್ನಡದಲ್ಲಿ ನೀವು ಅರ ಅಂತ ಹೇಳಬೇಕಾದ್ರೆ ಆ ಗೊತ್ತು, ರಾ ಗೊತ್ತು, ಅರ ಕೂಡಿಸಿದ್ರಾಯ್ತು. ಅದೇ ನಾವು ಇಂಗ್ಲೀಷಲ್ಲಿ ಅರ ಅಂತ ಹೇಳಬೇಕಂದ್ರೆ ಇಟ್ಕೊಳ್ಳಿ, ಒಂದು ಇಂಗ್ಲೀಷಲ್ಲಿ ಅರ ಅಂತ ಹೇಳಬೇಕಾದ್ರೆ ನೀವು ಎ ಆರ್ ಕೂಡಿಸಿದ್ರಾಗ್ಬಿಡುತ್ತಾ? ಆ ಆಗುತ್ತಾ? ಆಗಲ್ಲ. ಈ ಥರ ಇನ್ನೊಂದು ಹಾಕಬೇಕಾಗುತ್ತೆ, ಎ ಆರ. ಅದ್ಯಾಕೆ ಅಂತ ಕೇಳಿದ್ರೆ ಅದು ಹಾಗೆ, because ಈ ಆರ್ ಅನ್ನೋ ಅಕ್ಷರ ಇದೆಯಲ್ವಾ, ಅದು ಬರೀ ಆರ್ ಅಂತ ಹೇಳಲ್ಲ, ನಿಮಗೆ ರ್ ಅಂತ ಹೇಳುತ್ತೆ. ರಾ ಅಂತ ಹೇಳಬೇಕಾದ್ರೆ ಒಂದು ಎ ಬರಬೇಕು, ಇಲ್ಲಾಂದರೆ ಯು ಬರಬೇಕು, ಯಾವುದಾದ್ರೂ. ಗೊತ್ತಾಯ್ತಲ್ಲ? Okay, so P D F ಕಳಿಸ್ತೀನಿ ನಾನು, ಅದನ್ನು ಪ್ರಾಕ್ಟೀಸ್ ಮಾಡಿ. ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕ್ಲಾಕ್ಲೆ ಕ್ಲಿ ಕ್ಲಾ ಕ್ಲಾ ಏನಿದೆ, ಆಮೇಲೆ ಬ್ರಾ ಬ್ರೇ ಬ್ರಿ ಬ್ರಾ ಬ್ರಾ, ಇದೆಲ್ಲ ನಿಮಗೆ ಅಕ್ಷರಗಳು ಸ್ಪಷ್ಟವಾಗಿ ಬರಬೇಕು. ಆಮೇಲೆ ಯಾರಿಗೆ ಎಫ್ ಅನ್ನೋದು ಸೌಂಡ್ ಸಮಸ್ಯೆ ಇದೆ, ನನಗೆ ಗೊತ್ತಿರೋಂಗೆ ಈಗ ಸುಮಂತು ಇನ್ನೊಂದಿಬ್ಬರು ಇದ್ದೀರಾ ಅಲ್ವಾ?
ನಾನು ಹೇಳಿದ ನಂತರ ಹೇಳ್ಬೇಕು ನೀವು, ನೀವಾಗ ಹೇಳ್ಬಾರ್ದು. ಓಕೆ, ನಾವು ಆ ಆ ಸಾರಿ ಆ ಎ ಇ ಆ ಅ
Okay sir. A A E O
ಆ ಫ್ರಾ
A Fre
A ಫ್ರೇ
A Fre
E E free
E E free
ಅ ಅ ಫ್ರಾ
O O Fro
ಅ ಅ ಫ್ರ
F F Fr
ಫ್ರಾ ಫ್ರಾ ಫ್ರಾಂಕ್
Fra Fra Frank
ಫ್ರೆ ಫ್ರೆ fresh
Fre Fre Fresh
free free frill
Free Free Frill
ಫ್ರಾ ಫ್ರಾ frog
Fro Fro Frog
ಫ್ರ ಫ್ರ ಫ್ರ
Fr Fr Fresh
ಫ್ರಾ ಫ್ರಾ ಫ್ರೇ ಫ್ರೇ
Fra Fra Fre Fre
free free ಫ್ರಾ ಫ್ರಾ
Free Free Fro Fro Fr Fr
ಫ್ರ ಫ್ರ ಫ್ರಾ ಫ್ರಾ ಫ್ರಾ
Fra Fra Fra
ಫ್ರೆ ಫ್ರೆ ಫ್ರೆ
Fre Fre Fre
free free free
Ri ri ri.
ಫ್ರಾ ಫ್ರಾ ಫ್ರಾ.
Fra fra fra.
ಫ್ರ ಫ್ರ ಫ್ರ.
Fra fra fra.
ಫ್ರಾ ಫ್ರಾ ಫ್ರಾಂಕ್.
Fra fra frank.
ಫ್ರೆ ಫ್ರೆ fresh.
Fre fre fresh.
Free free frill.
Fri fri frill.
ಫ್ರಾ ಫ್ರಾ frog.
Fro fro frog.
ಫ್ರ ಫ್ರ ಫ್ರಸ್ಟ್.
Fro fro fresh.
ಹಾಂ. ಆ ಎ ಇ ಆ ಅ.
A E I O E.
ಆ ಆ ಗ್ರಾ.
A A gra.
A A grey.
E E gre.
E E ಗ್ರಿ.
I I gri.
ಅ ಅ ಗ್ರಾ.
O O gro.
ಅ ಅ ಗ್ರ.
A A gr.
ಗ್ರ ಗ್ರ ಗ್ರಾ.
Gra gra gra.
Grey grey ಗ್ರಿ.
Gre gre gre.
ಗ್ರಿ ಗ್ರಿ ಗ್ರಿ.
Gri gri gri.
ಗ್ರ ಗ್ರ ಗ್ರ.
Gro gro gro.
ಗ್ರ ಗ್ರ ಗ್ರ.
Gr gr gr.
ಗ್ರಾ ಗ್ರೇ ಗ್ರಿ ಗ್ರಾ ಗ್ರ.
Gra gre gri gro gr.
ಗ್ರಾ ಗ್ರೇ ಗ್ರಿ ಗ್ರಾ ಗ್ರ.
Gra gre gri gro gr.
ಗ್ರಾ ಗ್ರೇ ಗ್ರಿ ಗ್ರಾ ಗ್ರ.
Gra gre gri gro gr.
Good. ಗ್ರಾ ಗ್ರಾ grant.
Gra gra grand.
ಗ್ರೆ ಗ್ರೆ ಗ್ರೆಟ್.
Gre gre gret.
ಗ್ರಿ ಗ್ರಿ grill.
Gri gri grill.
ಗ್ರಾ ಗ್ರಾ gross.
Gro gro gross.
ಗ್ರ ಗ್ರ grunt.
Gr gr grunt.
Grant gret grill gross grunt.
Grand gret grill gro gret. Gross grunt.
Frank fresh frank fresh frill frog frust.
Frank fresh frill uh, frill frig frust.
ಫ್ರಿಗ್ಗ
Frig.
ಫ್ರಿಗ್ಗ Frog.
Frog frog. ಇಲ್ಲ sir, frog.
ಹಾಂ.
Frog frog.
ಆ ಆ ಪ್ರಾ.
A A pra.
A A pray.
A A pre.
E E pre.
E E pri.
ಅ ಅ ಪ್ರಾ.
A A pro.
ಅ ಅ ಪ್ರ.
A A pr.
ಪ್ರ ಪ್ರ ಪ್ರ.
Pra pra pra.
ಆ ಪ್ರ Prank ನಾನು ಹೇಳಿಲ್ಲ.
Frank frank frank.
ಪ್ರ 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 ಅದನ್ನೇ ಮೂರು ಸಲ ಹೇಳಬೇಕು.
Okay. Pra pra pra.
Pray pray pray.
Pre pre pre.
Pri pri pri.
Pri pri pri.
ಪ್ರ ಪ್ರ ಪ್ರ.
Pro pro pro.
ಪ್ರ ಪ್ರ ಪ್ರ.
Pro pro pro.
ಪ್ರ ಪ್ರೇ ಪ್ರಿ ಪ್ರ ಪ್ರ.
Pra pre pri pro pro.
ಪ್ರ ಪ್ರೇ ಪ್ರಿ ಪ್ರ ಪ್ರ.
Pra pre pri pro pro.
Okay, so ಇದನ್ನ ರಿವರ್ಸ್ ಹೇಳೋಕ್ಕೂ ಕಲಿಬೇಕು, ಅದಾದಮೇಲೆ ಹೇಳ್ಕೊಡ್ತೀನಿ. ಓಕೆ, ಪ್ರಾ ಪ್ರಾ prank.
Pra pra frank.
Pray pray press.
Uh, pre pre press.
Pri pri prick.
Pri pri prick.
ಪ್ರ ಪ್ರ ಪ್ರಾಪ್.
Pro pro prop.
ಪ್ರ ಪ್ರ ಪ್ರಸ್.
Pro pro press.
ಟ್ರಾ ಟ್ರಾ trap.
Tra tra tra.
Okay, first ಟ್ರಾ ಓದ್ಕೊಳ್ಳೋಣ. ಆ ಆ ಟ್ರಾ.
A A tra.
A A tray.
E E tre.
A A tray.
A A tre.
E E tree.
E E tree.
ಅ ಅ ಟ್ರ ಟ್ರಾ.
O O O tro.
ಅ ಅ ಟ್ರಾ.
O O tro.
ಅ ಅ ಟ್ರ.
A A tr.
ಟ್ರಾ ಟ್ರಾ ಟ್ರಾ.
Tra tra tra.
Tray tray tray.
Tre tre tre.
Tree tree tree.
Tri tri tri.
ಟ್ರಾ ಟ್ರಾ ಟ್ರಾ.
Tro tro tro.
ಟ್ರ ಟ್ರ ಟ್ರ.
Tra tra tra.
ಟ್ರಾ tray tree ಟ್ರಾ ಟ್ರ.
Tra tre tri tro tro.
ಟ್ರಾ tray tree ಟ್ರಾ ಟ್ರ.
Tra Tree trot.
Tra tre tri trot
Tractor tree trot.
Tra tra trap
Trap trap trap.
Tre tre tress
Tre tre tres.
Tree tree trip
Tree tree tree.
Tra trop trop
Trop trop trop.
Tr tr trust
Trust trust trust.
Trap tress trip trop trust
Trap press trip trop trust.
Trap tress trip trop trust
Trap press trip top trop trust.
Trap tress
Trap trust.
Trap tress
Trap trust.
Trip trop trip trop
Trip top trip trop.
Trop trust trop trust.
Top trust top trust.
Okay, blah blah. ಹಾಂ, ಈ ವರ್ಡ್ಸ್ ಬರ್ಕೊಳ್ಳಿ, ಹೇಳ್ತಾ ಬರಿಬೇಕು. ಓಕೆ, ಇದೆಲ್ಲ ಬರ್ಕೊಂಡಿದ್ದೀರಾ? ಬ್ರ್ಯಾಂಡ್ ಕ್ರ್ಯಾಬ್. ಹ್ಞೂ, ಈಗ ಜಸ್ಟ್ ವರ್ಡ್ಸ್ ಮಾತ್ರ ನೋಡೋಣ. ಇಷ್ಟು ನಿಮಗೆ ಆ ಕಾಂಬಿನೇಷನ್ ಇತ್ತು, ಈಗ ಜಸ್ಟು ವರ್ಡ್ಸ್ ನೋಡೋಣ, ಬರೀ ವರ್ಡ್ಸ್ ಅನ್ನು ನೋಡೋಣ. ಓಕೆ, ಹಾಂ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸೊ ಇದು ಬರೀ ವರ್ಡ್ಸ್. ಈಗ ನಾವು ಏನು ಕಲ್ತಿದ್ದೀವಿ? ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕ್ರ್ಯಾಕ್ ರೇ ಕ್ರಿಕ್, ಹಾಂ ಕ್ರ್ಯಾಕ್ ರೇ ಕ್ರಿಕ್ ಕ್ರಾಕ್, ಇದೆಲ್ಲ ಏನು ಕಲ್ತು ಸುಧಾರಣೆ. ಓಕೆ, ಸೊ ಇದೆಲ್ಲ ನಾವು ಇಷ್ಟೊತ್ತು ಏನು ಕಲ್ತ್ವಿ? B L B L C L F L G L P L, ಆಮೇಲೆ B R C R D R F R G R P R T R ಇದೆಯಲ್ವಾ, ಇದ್ರದ್ದೆಲ್ಲದರದ್ದು ವರ್ಡ್ಸು ಒಂದೇ ಕಡೆ ಇದೆ. ಆ ವರ್ಡ್ಸ್ ಎಲ್ಲದನ್ನು ನಿಮಗೆ ಓದಕ್ಕೂ ಬರಬೇಕು, ಬರೀಲಿಕ್ಕೂ ಬರಬೇಕು. ಓಕೆ, ಬರೆಯೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಬರೆಯೋದಕ್ಕೆ ಒಂದಿದೆ. ಈ ಹೆಂಗೆ ಓದ್ ಹೆಂಗೆ ಓದ್ತೀವಿ ಹಾಗೆ ಬರೆಯೋಕ್ಕಾಗಲ್ಲ. ಅಲ್ಲ, ಹೆಂಗೆ ಓದ್ತೀವಿ ಹಾಗೆ ಬರೆಯೋದು ಹೌದು, ಬಟ್ ನೀವು ಒಂದೇ ಸಲ ಬರೆಯೋಕ್ಕಾಗಲ್ಲ. ಈಗ ನಾನು ನಿಮಗೆ ಓದಕ್ಕೆ ಮಾತ್ರ ಹೇಳ್ಕೊಟ್ಟಿದ್ದೀನಿ. ಫಸ್ಟಿಂದ ನಿಮಗೆ ನಾನು ಹಿಂಗೆ ಓದಬೇಕು ಹಿಂಗೆ ಓದಬೇಕು ಅಂತ ಹೇಳಿದ್ದೀನಿ. ಬಟ್ ಬರೆಯೋದು ಹೆಂಗೆ ಅಂತ ಇನ್ನೂ ಹೇಳಿಲ್ಲ. ನಾನು ಹೇಳ್ತೀನಿ, ಬರೆಯೋದು ಹೆಂಗಿಲ್ಲ, ಏನೂ ಇಲ್ಲ, ಕಷ್ಟ ಏನಲ್ಲ. ನೀವು ಏನು ಕೇಳಿಸ್ಕೊಂಡಿರ್ತೀರಾ, ಕೇಳಿಸ್ಕೊಂಡು ಬರೆಯೋಕೆ ನಿಮಗೆ ಗೊತ್ತಿರಬೇಕು. ಓಕೆ, ಸೊ ಅದನ್ನು ನಾವು ಅಕ್ಷರ ಅದಕ್ಕೆ ಸೆಗ್ಮೆಂಟಿಂಗ್ ಅಂತ ಹೇಳ್ತೀವಿ. ಅದು ಮುಂದಿನ ಪಾಠ ಇದೆ, ನಾನು ಹೇಳ್ತೀನಿ. ಫಸ್ಟ್ ಇದನ್ನ ಇದು ಮಾಡ್ಕೊಳ್ಳೋಣ. ಓಕೆ, ನೋಡಿ, ಹಾಂ, ಸುಧಾರಣೆ ಮೈಕ್ ಆನ್ ಮಾಡ್ಕೊಂಡಿರಲ್ವಾ? ಹಾಂ, say say with me. Blank blank blank,
Blank blank blank.
Blend blend blend,
Blank blank blank.
Blink blink blink,
Blink blink blink.
Block block block,
Block block block.
Blur blur blur,
Blur blur blur.
Clap clap clap,
Clap clap clap.
Clever clever clever,
Clever clever clever.
Clip clip clip,
Clip clip clip.
Clock clock clock,
Clock clock clock.
Club club club,
Club club club.
Flag flag flag,
Flag flag flag.
Flesh flesh flesh,
Flesh flesh flesh.
Flip flip flip,
Flip flip flip.
Flop flop flop,
Flop flop flop.
Flush flush flush,
Flush flush flush.
Gland gland gland,
Gland gland gland.
Glen glen glen,
Glen glen glen.
Glyn glyn glyn,
Glyn glyn glyn.
Glot glot glot,
Glot, glot.
Glut glut glut.
Glut, glut, glut.
Plant plan plan.
Plant, plant, plant.
Plenty plenty plenty.
Plant, plant, plant.
Plit plit plit.
Click, click, click.
Plot plot plot.
Plot, plot, plot.
Plus plus plus.
Plus, plus, plus.
Slap slap slap.
Slap, slap, slap.
Slept slept slept.
Slept, slept, slept.
Slit slit slit.
Slit, slit, slit.
Slot slot slot.
Slot, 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 slot.
Slum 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 slum.
Slum, slum, slum.
Okay, ಹಾಂ, ಈಗ ಈ ವರ್ಡ್ಸನ್ನು ನೀವು ಎಲ್ಲಿ ನೋಡಿದ್ರು ಹೇಳಿ. ಈಗ ಒಂದೇ ಆರ್ಡರ್ಲಿ ಸ್ಲಾಸ್ ಲೈ ಸ್ಲೀ ಸ್ಲಾಸ್ ಅಂತ ಬಂದಿದೆ, ಹಾಗಾಗಿ ಅದು ಸ್ವಲ್ಪ ಬಹಳ ಈಸಿ ಆಗ್ಬೋದೇನೋ. ಬಟ್ ರ್ಯಾಂಡಮ್ ಆಗಿ ಬಂದಾಗ ಇಲ್ಲೊಂದು ಇಲ್ಲೊಂದು, ಈಗ plit slum plot slept slap plan ಸ್ಗ್ಲೆನ್ ಗ್ಲಿನ್ ಗ್ಲಾಟ್ ಪ್ಲಾ ಮಧ್ಯದಲ್ಲಿ ಬಂತು ಅಂತ ಹೇಳಿದ್ರೆ ಅದನ್ನು ನಮಗೆ ಹೇಳಕ್ಕೆ ಬರಬೇಕು. ಓಕೆ, ನೆಕ್ಸ್ಟ್ ಬಿ ಆರ್ ನೋಡೋಣ. ರೈಟ್, ಹಾಂ, continue. Brand brand brand.
Brand, brand, brand.
Bren bren bren.
Brand, brand, brand.
Bring bring bring.
Bring, bring, bring.
Broth broth broth.
Broth, broth, broth.
Broth ಅಲ್ಲ, broth.
Broth, broth, broth.
Brush brush brush.
Brush, brush, brush.
Crab crab crab.
Crab, crab, crab.
Cret cret cret.
Correct, correct, correct.
Cricket cricket cricket.
Cricket, cricket, cricket.
Croc croc croc.
Croc, croc, croc.
Crush crush crush.
Crush, crush, crush.
Drag drag drag.
Drag, drag, drag.
Dress dress dress.
Dress, dress, dress.
Drink drink drink.
Drink, drink, drink.
Drop drop drop.
Drop, drop, drop.
Drug drug drug.
Drug, drug, drug.
Frank frank frank.
Frank, frank, frank.
Fresh fresh fresh.
Fresh, fresh, fresh.
Frill frill frill.
Frill, frill, frill.
Frog frog frog.
Frog, frog, frog.
Frust frust frust.
Frust, frust, frust.
Grant grant grant.
Glant, glant, glant.
Glant ಇದೆಯಾ? ಆರ್ ತಾನೇ ಇರೋದು. Grant.
Grant, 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 grant.
Gret gret gret.
Gret, gret, gret.
Grill grill grill.
Grill, grill, grill.
Gross gross gross.
Gross, gross, gross.
Grunt grunt grunt.
Grant, grant, grant.
Prank prank prank.
Prank, prank, prank.
Press press press.
Press, press, press.
Prick prick prick.
Prick, prick, prick.
Prop prop prop.
Prop, prop, prop.
Press press press.
Press, press, press.
Trap trap trap.
Trap, trap, trap.
Tress tress tress.
Tress, tress, tress.
Trip trip trip.
Trip, trip, trip.
Trop trop trop.
Trop, trop, trop.
Trust trust trust.
Trust, trust, trust.
Okay, so ಈ ಥರ ಕಾಂಬಿನೇಷನ್ಸ್ ಎಲ್ಲ ಇದೆ, ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ನಿಮಗೆ ಕಳಿಸ್ತೀನಿ. ಬ್ರಾ ಬ್ರೈ ಬ್ರಿ ಬ್ರಾ ಬ್ರಾ ಇದೆಲ್ಲ. ಓಕೆ, ಸೊ ಇದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದು this is very important. ಈ ಕ್ಲಾ ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕ್ಲಾ ಕ್ಲಿಕ್ ಕ್ಲಿಕ್ ಕ್ಲಾಕ್ ಕ್ಲಾ ಇದೆಲ್ಲ ನಿಮ್ಗೆ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಪದಗಳನ್ನ ಈಸಿಯಾಗಿ ಓದೋಕ್ಕಾಗುತ್ತೆ. ಓಕೆನಾ? ಈಗ ನಾವು ಓಕೆ, ಎಷ್ಟು ದಿನ ಎಷ್ಟು ಕ್ಲಾಸ್ ಆಯ್ತು ನಿಮ್ಮದು? ನಾಲ್ಕು ಐದು ಕ್ಲಾಸ್ ಆಗಿರ್ಬೇಕಲ್ವಾ?
ಹಾಂ ಸರ್.
ಐದು ಕ್ಲಾಸ್ ಆಗಿರಬೇಕು. ಇದರಲ್ಲಿ ನಾನು ನಿಮಗೆ ಬರೀ ಓದೋದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಫಸ್ಟ್ ಓದೋದು ಹೇಗೆ, ಓದಿರೋದನ್ನ ಬರೆಯೋದು ಹೇಗೆ, ಅದು ಬೇರೆ. ಓಕೆ, ಸೊ ಓದಿರೋದನ್ನ ಬರೆಯೋಕ್ಕೆ ಬಹಳಷ್ಟು ಜನರಿಗೆ ಕಷ್ಟ ಇರ್ಬೋದು. ಓದಕ್ಕೇನೋ ಬರುತ್ತೆ. ಈಗ ಅಕ್ಷರಗಳನ್ನ ನಾವು ನೋಡಿದ್ದೀವಿ. Okay okay five minutes break ತಗೊಂಡು ಆಮೇಲೆ ಬರೋಣ. ಓಕೆ ಓಕೆ ಇಷ್ಟು ದಿನ ನಾವೇನು ಕಲ್ತ್ವಿ? ಫಸ್ಟು ಫೋನಿಕ್ಸ್, ಆಮೇಲೆ ಬ್ಲೆಂಡಿಂಗ್, ಇವಿಷ್ಟೇ ಕಲ್ತಿರೋದು. ಅದರಲ್ಲಿ ಬ್ಲೆಂಡಿಂಗಲ್ಲಿ ನಿಮಗೆ ಸಿ ವಿ ಸಿ ಮತ್ತು C C V, right? C V C ಅಂದರೆ ನಿಮಗೆ ವವೆಲ್ ಸೆಂಟ್ರಲ್ ಬರುತ್ತೆ, ಸಿ ಸಿ ವಿ ಅಂದರೆ ವವೆಲು ಲಾಸ್ಟಿಗೆ ಬರುತ್ತೆ. ಈಗ ನಾವೇನು ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕ್ರ್ಯಾಕ್ ಕ್ರ್ಯಾಕ್, ಅದು C C V. C V C ಬಂದು ಬ್ಯಾಬ್, ಬ್ಯಾಕ್, ಬ್ಯಾಡ್, ಬಾಬ್, ರಾಕ್ ಇಂಥವೆಲ್ಲ ನಿಮಗೆ ಸಿ ವಿ ಸಿ, ಅದರಲ್ಲಿ ವಾವೆಲ್ಸು ಸೆಂಟ್ರಲ್ ಬರುತ್ತೆ. ಓಕೆ, ಸೊ ಈಗ ಓದೋದೇನೋ ಓದ್ಬೋದು. ಈಗ ಒಂದು ನಾನು ನಿಮಗೆ ಯಾವುದಾದ್ರೂ ಪದ ಬರೆದ್ರೆ ಅದನ್ನು ನೀವು ಏನಾದರೂ ಹೆಂಗಾದರೂ ಟ್ರೈ ಮಾಡಿ ಓದ್ಬೋದು ಅಲ್ವಾ? ಆದರೆ ಬರೆಯೋದು ಹೇಗೆ? ರೈಟಿಂಗ್ ತುಂಬ ಮುಖ್ಯ ಅಲ್ವಾ? ಬ್ಲೆಂಡಿಂಗ್. ಓಕೆ, ಈಗ ರೈಟಿಂಗ್ ತುಂಬ ಮುಖ್ಯ. ಬರೀ ಓದ ಓದಲು ಸಾಲದು, ನಮಗೆ ಬರೀಲಿಕ್ಕೂ ಬೇಕಲ್ವ, ಬರೀಬೇಕಲ್ವ ಸರ್ ಅಂತ ಏನು ಹೇಳೋದಾದರೆ, ಹೌದು, ಅಫ್ಕೋರ್ಸ್ ಬರೆಯೋಕ್ಕೆ ಗೊತ್ತಿರಬೇಕು. ಓದೋಕ್ಕೆ ಗೊತ್ತು, ಬರೆಯೋಕ್ಕೆ ಗೊತ್ತಿಲ್ಲ, ಬರೆಯೋಕ್ಕೆ ಗೊತ್ತು, ಓದೋಕ್ಕೆ ಗೊತ್ತಿಲ್ಲ, ಎರಡೂ ಗೊತ್ತಿರಬೇಕು. ಓಕೆ, ಓದೋಕ್ಕೆ ಗೊತ್ತಿದ್ದು ಬರೆಯೋಕ್ಕೆ ಗೊತ್ತಿಲ್ಲ ಅಂದರೆ ಪ್ರಯೋಜನ ಇಲ್ಲ, ಬರೆಯೋಕ್ಕೆ ಗೊತ್ತಿದೆ ಓದೋಕ್ಕೆ ಗೊತ್ತಿಲ್ಲ ಅಂದರೂ ಪ್ರ ಅದು ಎರಡೂ ಪ್ರಯೋಜನ ಇಲ್ಲ. ಸೊ ಒಂದೇ ನಾಣ್ಯದ ಎರಡು ಮುಖಗಳು, ಓದೋದು ಮತ್ತು ಬರೆಯೋದು ಅಲ್ವಾ? ಈಗ ಓದೋದು ಹೇಗೆ, ಬರೆಯೋದು ಹೇಗೆ? ಓದೋದೇನೋ ಓದ್ಬಿಡ್ತೀವಿ ಸರ್, ಬಟ್ ಬರೆಯೋಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಇದು ಎಲ್ಲರ ಸಮಸ್ಯೆ, ಇದು ಒಬ್ರಿಬ್ಬರು ಸಮಸ್ಯೆ ಅಲ್ಲ. ಯಾರೆಲ್ಲ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ ಎಲ್ಲರೂ ಹೇಳೋದು ಅದೇ, ಒಂದು ತಿಂಗಳಾಗುತ್ತೆ, ಒಂದು ತಿಂಗಳಾದ್ರೂ ಬರೀಲಿ.